ನಮಸ್ಕಾರ ರೈತ ಬಾಂಧವರೇ, ಈ ದಿನದ ವಿಡಿಯೋದಲ್ಲಿ ಕಾಂಗ್ರೆಸ್ ಗಿಡ. ಕಾಂಗ್ರೆಸ್ ಗಿಡ ಅಂದ ತಕ್ಷಣ ರೈತರು ಗಾಢ ನಿದ್ದೆಯಲ್ಲಿದ್ರೂ ಸಹಿತ ಬೆಚ್ಚಿ ಬಿದ್ದು ಎದ್ದು ಕೂರ್ತಾರೆ. ಯಾಕಂದ್ರೆ ಇದು ಅಷ್ಟೊಂದು ವಿನಾಶಕಾರಿ ಗುಣವನ್ನ ಹೊಂದಿದೆ. ಹೆಚ್ಚು ಸಮಸ್ಯೆಗಳ ಸರಮಾಲೆಯನ್ನ ರೈತರಿಗೆ ನೀಡುತ್ತೆ. ಬಿತ್ತನೆ ಕಾರ್ಯ ಮುಗಿದ ನಂತರ ಬೀಜ ಮೊಳಕೆ ಒಡೆಯುತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಕಾಂಗ್ರೆಸ್ ಗಿಡ ಮಾತ್ರ ಹುಲಸಾಗಿ ಬೆಳೆಯುತ್ತೆ. ಹೀಗಾಗಿ ನಮ್ಮ ರೈತರಿಗೆ ಬಿತ್ತನೆ ಕಾರ್ಯದಿಂದ ಹಿಡಿದು ಇಳುವರಿ ಪಡೆಯೋವರೆಗೂ ಕೂಡ ಕಾಂಗ್ರೆಸ್ ಗಿಡದ ಟೆನ್ಷನ್ ಇದ್ದೇ ಇರುತ್ತೆ. ಹೀಗಾಗಿ ನಮ್ಮ ರೈತರು ಕಾಂಗ್ರೆಸ್ ಗಿಡಕ್ಕೆ ದಶಕಗಳಿಂದಲೂ ಕೂಡ ಹಿಡಿಶಾಪ ಹಾಕ್ತಾನೆ ಬಂದಿದ್ದಾರೆ. ಆದ್ರೆ ವಿಪರ್ಯಾಸ ನೋಡಿ, ಕಾಂಗ್ರೆಸ್ ಗಿಡ ರೈತರ ತೋಟದಿಂದ ಬಿಟ್ಟು ಹೋಗ್ತಾನೇ ಇಲ್ಲ. ಹಾಗಾಗಿ ಈ ದಿನದ ವಿಡಿಯೋದಲ್ಲಿ ಕರೆಯದೇ ಬರುವ ಅತಿಥಿ ಕಾಂಗ್ರೆಸ್ ಗಿಡದ ಮಹತ್ವವೇನು, ಕಾಂಗ್ರೆಸ್ ಗಿಡದ ಮೇಲೆ ರೈತರು ಕೆಲವೊಂದಿಷ್ಟು ತಪ್ಪು ತಿಳುವಳಿಕೆಯನ್ನ ಹೊಂದಿದ್ದಾರೆ. ಹಾಗಾದ್ರೆ ಆ ತಪ್ಪು ತಿಳುವಳಿಕೆ ಏನು? ನಿಜಕ್ಕೂ ಕಾಂಗ್ರೆಸ್ ಗಿಡ ಹಿಂಸೆ ಕೊಡುವಂತ ಕ್ರೂರಿನ, ಅಥವಾ ರೈತರಿಗೆ ಸಹಾಯ ಮಾಡಲು ಬಂದಂಥ ನೈಸರ್ಗಿಕ ಗೊಬ್ಬರ ಕೀಟನಾಶಕನ? ಹಾಗೆ ಈ ಕಾಂಗ್ರೆಸ್ ಗಿಡ ಹೇಗ್ ಬಂತು? ಇದನ್ನ ಹಾಗೇ ಬಿಟ್ರೆ ನಷ್ಟ ಎಷ್ಟು, ಉಪಯೋಗಿಸಿಕೊಂಡ್ರೆ ಲಾಭ ಎಷ್ಟು? ಹಾಗೆ ಇದು ಬೇಡ ಅಂತ ಅನ್ಸಿದ್ರೆ ನಿಯಂತ್ರಣ ಮಾಡುವ ಕ್ರಮಗಳು ಹೇಗಿದೆ? ಈ ಕುರಿತಾದ ಸಂಕ್ಷಿಪ್ತವಾದಂಥ ವಿವರಣೆಯನ್ನ ನೀಡುತ್ತೇನೆ. ಹೀಗಾಗಿ ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಕಾಂಗ್ರೆಸ್ ಗಿಡದ ಪರಿಚಯ. ಮೊದಲನೇದಾಗಿ ಕಾಂಗ್ರೆಸ್ ಗಿಡದ ಪರಿಚಯವನ್ನ ನೋಡ್ತಾ ಹೋಗೋಣ ಬನ್ನಿ. ಕಾಂಗ್ರೆಸ್ ಗಿಡ ಇದನ್ನ ವೈಜ್ಞಾನಿಕ ಭಾಷೆಯಲ್ಲಿ ಪಾರ್ಥೇನಿಯಂ ಎಂದು ಕರೆಯುತ್ತಾರೆ. ಪಾರ್ಥೇನಿಯಂ ಲ್ಯಾಟಿನ್ ಭಾಷೆಯ ಪದ. ಈ ಪಾರ್ಥೇನಿಯಂ ಅಸ್ಟರೇಸಿ ಕುಟುಂಬಕ್ಕೆ ಸೇರಿದ ಬಹುವಾರ್ಷಿಕ ಮೂಲಿಕೆ. ಹೀಗಾಗಿ ಇದನ್ನ ಪಾರ್ಥೇನಿಯಂ ಹಿಸ್ಟಿರೋಪೋರಸ್ ಎಂದು ಕರೆಯುತ್ತಾರೆ. ಇದು ಪರಿಚಯವಾದ ನಂತರ ಕಾಂಗ್ರೆಸ್ ಗಿಡವನ್ನ ನಮ್ಮ ರೈತರು ಹಲವು ಪದಗಳಿಂದ ನಾಮಕರಣ ಮಾಡಿದ್ರು. ಅವು ಯಾವುವು ಅಂತ ಈಗಾಗಲೇ ನಿಮ್ಗೆ ಗೊತ್ತಿರೋ ವಿಚಾರ. ಕಾಂಗ್ರೆಸ್ ಗಿಡ, ಸಫೇದ ಟೋಪಿ, ಬಿಳಿ ಟೋಪಿ ಕಳೆ, ನಕ್ಷತ್ರ ಗಿಡ, ಗಜ್ಜರಿ ಕಸ, ಚಟಕ್ ಚಂದಿನಿ, ಹೀಗೆ ಹಲವು ಪದಗಳಿಂದ ನಾಮಕರಣ ಮಾಡಿದ್ರು ನಮ್ ರೈತರು. ಇದು ಸರಿಸುಮಾರು 1 ರಿಂದ 1.5 ಮೀಟರ್ ಎತ್ತರ ಬೆಳೆಯುತ್ತದೆ. ಗಿಡದ ತುಂಬಾ ಎಲೆಗಳು ಸೊಂಪಾಗಿ ಬೆಳೆದು ಗಿಡ ಹಚ್ಚಹಸಿರಾಗಿರುತ್ತದೆ. ಇದರ ಎಲೆಗಳು ಮೂಲಂಗಿಯ ಎಲೆಗಳನ್ನ ಹೋಲುತ್ತವೆ. ಈ ಕಾಂಗ್ರೆಸ್ ಗಿಡದ ಜೀವಿತಾವಧಿ ಬಂದು 3 ವರ್ಷ. ಈ ಜೀವಿತ ಅವಧಿಯಲ್ಲಿ ಸರಿಸುಮಾರು 5,000 ಬೀಜಗಳನ್ನು ಉತ್ಪಾದಿಸುವ ಶಕ್ತಿ ಇದೆ. ಬೀಜಗಳು ತುಂಬಾ ಹಗುರವಾಗಿರೋದ್ರಿಂದಾಗಿ ಗಾಳಿಯಲ್ಲಿ ತೂರಿಕೊಂಡು ರಸ್ತೆಯಲ್ಲಿ ಓಡಾಡುವ ವಾಹನಗಳ ಚಕ್ರಗಳಿಗೆ ಅಂಟಿಕೊಂಡು ಬೇರೆ ಬೇರೆ ಸ್ಥಳಗಳಿಗೆ ಹರಡುತ್ತವೆ. ಸ್ವಲ್ಪವೇ ಮಣ್ಣಿದ್ರೂ ಸಹಿತ ಗಿಡ ಬಹಳ ಸೊಂಪಾಗಿ ಬೆಳೆಯುವ ರಾಕ್ಷಸಿ ಕಳೆ ಅಂತ ಅಂದ್ರೆ ತಪ್ಪಾಗಕ್ಕಿಲ್ಲ.
ಇನ್ನು ಇದು ರೈಲು ಹಳಿಗಳ ಬದಿಯಲ್ಲಿ, ಕೊಳಚೆ ಪ್ರದೇಶಗಳಲ್ಲಿ, ಪಾಳು ಬಿದ್ದ ಜಾಗದಲ್ಲಿ, ರಸ್ತೆಯ ಇಕ್ಕೆಲೆಗಳಲ್ಲಿ ಕಳೆ ಗಿಡವಾಗಿ ಬೆಳೆಯುತ್ತದೆ. ಅಷ್ಟೇ ಅಲ್ಲ, ರೈತ ಬೆಳೆಯುವ ಬೆಳೆಯ ಜೊತೆಯೂ ಕೂಡ ಹುಲಸಾಗಿ ಬೆಳೆದು ಬೆಳೆಗೆ ನೀಡಿರುವಂಥ ಗೊಬ್ಬರವನ್ನ ತಾನುಂಡು ಬೆಳೆಗೆ ಗೊಬ್ಬರದ ಅಭಾವವನ್ನ ಸೃಷ್ಟಿ ಮಾಡಿ ಇಳುವರಿಯನ್ನ ಕುಂಟಿಸ್ಬಿಡತ್ತೆ. ಆಗ ರೈತ ಅಂದುಕೊಂಡಂತಹ ಇಳುವರಿ ಸಿಗದೆ ರೈತರು ಕಷ್ಟಕ್ಕೆ ಸಿಲುಕ್ತಾರೆ. ಹೌದು, ರೈತರು ಬೆಳೆಗಳಿಗೆ ಅಂತ ಹಾಕಿರುವಂತಹ ಗೊಬ್ಬರವನ್ನ ತಾನುಂಡು ಅತಿವೇಗವಾಗಿ ಬೆಳೆದು ಪ್ರಮುಖ ಬೆಳೆಗೆ ಗೊಬ್ಬರದ ಅಭಾವವನ್ನ ಸೃಷ್ಟಿ ಮಾಡ್ತಾ ಇರುವಂತ ಈ ಕಾಂಗ್ರೆಸ್ ಕಳೆ ಇಳುವರಿಯಲ್ಲಿ 40% ಪ್ರಮಾಣವನ್ನ ಇಳಿಕೆ ಮಾಡಿದೆ. ಹಾಗಾದ್ರೆ ರೈತರು ಇಷ್ಟೊಂದು ಕಷ್ಟವನ್ನ ಅನುಭವಿಸುವಂತ ಪರಿಸ್ಥಿತಿ ಎದುರು ಮಾಡಿರುವಂತ ಈ ಕಾಂಗ್ರೆಸ್ ಕಳೆ ಹೇಗ್ ಬಂತು, ಹೇಗ್ ಹುಟ್ಕೊಳ್ತು ಅನ್ನೋದನ್ನ ನೋಡ್ತಾ ಹೋದ್ರೆ, ಈ ಕಾಂಗ್ರೆಸ್ ಗಿಡ 1956ರಲ್ಲಿ ಪ್ರಪ್ರಥಮ ಬಾರಿಗೆ ಮಹಾರಾಷ್ಟ್ರದ ಪುಣೆಗೆ ಕಾಲಿಟ್ಟಿತ್ತು. ಹೇಗಂದ್ರೆ 1956ರ ದಶಕದಲ್ಲಿ ಭಾರತವು ಆಹಾರದ ಕೊರತೆಯನ್ನ ಎದುರಿಸ್ತಾ ಇತ್ತು. ಈ ಬಿಕ್ಕಟ್ಟನ್ನ ತಗ್ಗಿಸಲು ಆ ಸಮಯದಲ್ಲಿ ಕೇಂದ್ರದಲ್ಲಿದ್ದ ಕಾಂಗ್ರೆಸ್ ಸರ್ಕಾರವು ಯುಎಸ್ಎಯಿಂದ ಗೋಧಿಯನ್ನ ಆಮದು ಮಾಡಿಕೊಳ್ಳಲು ನಿರ್ಧರಿಸಿತ್ತು. ಯುಎಸ್ಎ PL 480 ಅಂದ್ರೆ ಶಾಂತಿಗಾಗಿ ಆಹಾರ ಕಾರ್ಯಕ್ರಮದ ಅಡಿಯಲ್ಲಿ ಆಹಾರ ಧಾನ್ಯವನ್ನ ಪಡೆಯಲಾಗಿತ್ತು. ಆಗ ಭಾರತಕ್ಕೆ ರವಾನೆಯಾದ ಗೋಧಿಯಲ್ಲಿ ಈ ಕಾಂಗ್ರೆಸ್ ಗಿಡದ ಬೀಜಗಳು ಪತ್ತೆಯಾದವು. ಅಂದು ಪತ್ತೆಯಾದ ಕಾಂಗ್ರೆಸ್ ಗಿಡದ ಬೀಜ ಇಂದು ದೇಶದ ಹಲವು ಹೆಕ್ಟೇರ್ ಪ್ರದೇಶದಲ್ಲಿ ಆವರಿಸಿಕೊಂಡಿದೆ, ನಿರ್ಮೂಲನೆ ಮಾಡದ ಸ್ಥಿತಿಯಲ್ಲಿ ಬಂದು ತಲುಪಿದೆ. ಹೀಗೆ ಭಾರತಕ್ಕೆ ಕಾಂಗ್ರೆಸ್ ಗಿಡ ಪ್ರವೇಶಿಸಿತು. ಅಂದಿನಿಂದಲೇ ರೈತರಿಗೆ ಟೆನ್ಷನ್ ಶುರುವಾಯಿತು ನೋಡಿ. ಈ parthenium ಸಸ್ಯವನ್ನ ಯಾಕೆ ಕಾಂಗ್ರೆಸ್ ಅಂತ ಹೆಸರಿಟ್ರು, ಕಾಂಗ್ರೆಸ್ ಗಿಡ ಅಂತ ಯಾಕೆ ಕರೆದ್ರು ಅನ್ನೋದನ್ನ ನೋಡೋಣ. 6 ದಶಕಗಳ ಹಿಂದೆ ಅಮೆರಿಕಾದಿಂದ ಗೋಧಿಯ ಜೊತೆ ಈ parthenium ಬೀಜ ಮಹಾರಾಷ್ಟ್ರದ ಪುಣೆಯಲ್ಲಿ ಮೊದಲ ಬಾರಿ ಕಾಣಿಸಿಕೊಂಡಾಗ ಅದರ ಹರಡುವಿಕೆಯನ್ನ ತಡೆಗಟ್ಟಲು ಅಂದಿನ ಕಾಂಗ್ರೆಸ್ ಸರ್ಕಾರ ಯಾವುದೇ ಕ್ರಮ ಕೈಗೊಳ್ಳಲಿಲ್ಲ ಎಂದು ಪರಿಗಣಿಸಿ ಇದನ್ನ ಕಾಂಗ್ರೆಸ್ ಹುಲ್ಲು, ಕಾಂಗ್ರೆಸ್ ಗಿಡ, ಕಾಂಗ್ರೆಸ್ ಕಳೆ ಎಂದು ನಾಮಕರಣ ಮಾಡಿದ್ರು. ಹೀಗಾಗಿ ಇದನ್ನ ರೈತರು ಕಾಂಗ್ರೆಸ್ ಗಿಡ ಅಂತ ಕರೀತಾರೆ. ಕಾಂಗ್ರೆಸ್ ಗಿಡ ಹೇಗಿರತ್ತೆ, ಕಾಂಗ್ರೆಸ್ ಗಿಡ ಭಾರತಕ್ಕೆ ಹೇಗೆ ಪ್ರವೇಶಿಸಿತು, ಹೇಗೆ ಕೃಷಿ ಭೂಮಿಯನ್ನ ಆವರಿಸಿತು, ಇದೆಲ್ಲವನ್ನ ತಿಳಿದುಕೊಂಡ್ವಿ. ಈಗ ಕಾಂಗ್ರೆಸ್ ಗಿಡ ಕೃಷಿ ಭೂಮಿಯಲ್ಲಿ ಇದ್ರೆ ಏನೆಲ್ಲ ಅಪಾಯಗಳಾಗತ್ತೆ, ಇದರಿಂದ ಆಗುವಂತ ಕೆಟ್ಟ ಪರಿಣಾಮಗಳೇನು ಅನ್ನೋದನ್ನ ನೋಡುತ್ತಾ ಹೋಗೋಣ ಬನ್ನಿ. ಕಾಂಗ್ರೆಸ್ ಗಿಡ ಇಷ್ಟೇ ಮಣ್ಣಲ್ಲಿ ಬೆಳಿಬೇಕು, ಇಷ್ಟೇ ಗೊಬ್ಬರ ಬೇಕು, ಹೀಗೆ ನನಗೆ ಆರೈಕೆ ಮಾಡಬೇಕು ಅನ್ನುವ ಯಾವುದೇ ರೀತಿಯಾದಂಥ ಬೇಡಿಕೆ ಕಾಂಗ್ರೆಸ್ ಗಿಡಕ್ಕಿಲ್ಲ.
ಹಾಗಾಗಿ ತೋಟದಲ್ಲಿ ಸ್ವಲ್ಪವೇ ಸ್ವಲ್ಪ ಜಾಗ ಸಿಕ್ಬಿಟ್ರೂ ಸಾಕು, ತೋಟದ ತುಂಬೆಲ್ಲ ಆವರಿಸಿಕೊಳ್ಳುವಂತ ಶಕ್ತಿ ಕಾಂಗ್ರೆಸ್ ಗಿಡಕ್ಕಿದೆ. ಹಾಗಾಗಿ ರೈತರ ತೋಟಕ್ಕೆ ಕಾಂಗ್ರೆಸ್ ಗಿಡ ಒಂದು ರೀತಿ ಕರೆಯದೇ ಬರುವ ಅತಿಥಿ ಅಂದ್ರೆ ತಪ್ಪಾಗಲ್ಲ ನೋಡಿ. ಯಾಕಂದ್ರೆ ಯಾವತ್ತೂ ಕೂಡ ರೈತ ಕಾಂಗ್ರೆಸ್ ಗಿಡ ತೋಟದಲ್ಲಿ ಇರಲಿ ಅಂತ ಊಹಿಸಿಕೊಳ್ಳಲ್ಲ, ಹಾಗೆ ನಿರೀಕ್ಷಿಸುವುದೂ ಇಲ್ಲ. ಆದ್ರೂ ಕೂಡ ಕಾಂಗ್ರೆಸ್ ಗಿಡ ತೋಟಕ್ಕೆ ಬರುತ್ತೆ. ಯಾಕೆ ಬರುತ್ತೆ ಈ ಕಾಂಗ್ರೆಸ್ ಗಿಡ ತೋಟಕ್ಕೆ ಅಂದ್ರೆ, ಇದರ ಒಂದು ಬೀಜಗಳು ತುಂಬಾ ಹಗುರವಾಗಿರುತ್ತೆ. ಅತಿಯಾಗಿ ಬೀಸುವಂತ ಗಾಳಿಯಿಂದ ಬೀಜಗಳು ನೆಲಕುದ್ರಿ ಅಥವಾ ಬೀಜಗಳು ಹಾರೋಡೋದ್ರಿಂದ, ಹಾಗೆ ಮಳೆ ಏನಾದ್ರೂ ಆದ್ರೆ ಮಳೆ ನೀರಿನ ಜೊತೆಗೆ ಬೇರೊಂದು ಪ್ರದೇಶಕ್ಕೆ ಸರಳವಾಗಿ ಪ್ರವೇಶ ಮಾಡಿಬಿಡುತ್ತೆ. ಹೀಗಾಗಿ ಕಾಂಗ್ರೆಸ್ ಗಿಡ ಮುಲಾಜಿಲ್ಲದೆ ಕೃಷಿ ಭೂಮಿಯನ್ನ ಆಕ್ರಮಿಸಿಕೊಳ್ಳುತ್ತೆ. ಕಾಂಗ್ರೆಸ್ ಗಿಡ ಅತಿ ವೇಗವಾಗಿ ಬೆಳೆಯುವ ಕಳೆ. ಹೀಗಾಗಿ ರೈತ ತನ್ನ ಬೆಳೆಗೆ ಕೊಟ್ಟಿರುವಂತಹ ಪೋಷಕಾಂಶಗಳನ್ನ ತಾನು ಸವಿದು ಮಜಬೂತಾಗಿ ಬೆಳೆದು ಬಿಡುತ್ತೆ. ಆಗ ನೋಡಿ, ರೈತನ ಕನಸಿನ ಬೆಳೆ ಪೋಷಕಾಂಶ ಕೊರತೆಯಿಂದ ನರಳಾಡಿ ಇಳುವರಿ ಕೊಡದೆ ರೋಗಕ್ಕೆ ತುತ್ತಾಗಿ ರೈತನ ಕಣ್ಣೀರಿಗೆ ಕಾರಣ ಆಗ್ಬಿಡುತ್ತೆ. ಹೀಗಾಗಿ ರೈತರಿಗೆ ಕಾಂಗ್ರೆಸ್ ಗಿಡ ಅಂದ್ರೆ ಭಯ. ಅಲ್ಲದೆ ಕಾಂಗ್ರೆಸ್ ಗಿಡ ತೋಟದಲ್ಲಿ ಇದ್ದ ಬೆಳೆಗಿಂತ ಅತಿ ವೇಗವಾಗಿ ಬೆಳೆದ್ಬಿಡುತ್ತೆ. ಹೀಗಾಗಿ ತೋಟವೆಲ್ಲ ಹುಲ್ಲುಗಾವಲಿನಂತೆ ಆಗ್ಬಿಡುತ್ತೆ. ಆಗ ಸಸಿ ಹಂತದಲ್ಲಿ ಇರುವಂತಹ ಬೆಳೆಗೆ ಪೋಷಕಾಂಶದ ನ್ಯೂನ್ಯತೆ ಎದುರಾದ್ರೆ, ಮತ್ತೊಂದು ಕಡೆ ತೋಟದ ತುಂಬೆಲ್ಲ ಆವರಿಸಿಕೊಂಡಿರುವಂತಹ ಕಾಂಗ್ರೆಸ್ ಗಿಡ ಬೆಳೆಯನ್ನ ಮರೆ ಮಾಡ್ಬಿಡತ್ತೆ. ಹಾಗಾಗಿ ಬೆಳೆಯಲ್ಲಿ ದ್ವಿತಿ ಸಂಶ್ಲೇಷಣೆ ಕ್ರಿಯೆ ನಡಿಬೇಕು, ಎಲೆಗಳು ಸೊಂಪಾಗಿ ಬೆಳಿಬೇಕು ಅಂದ್ರೆ ಬೆಳೆಗಳಿಗೆ ಸೂರ್ಯನ ಕಿರಣಗಳು, ಬೆಳಕು, ಗಾಳಿ ಸಿಗುವುದಿಲ್ಲ. ಹೀಗಾಗಿ ಬೆಳೆಯ ಬೆಳವಣಿಗೆಯಲ್ಲಿ ಕುಂಠಿತ ಆಗ್ಬಿಡತ್ತೆ. ರೈತರು ಕಾಂಗ್ರೆಸ್ ಗಿಡವನ್ನ ಕಿತ್ತು ಹೊರಗೆ ಹಾಕಬೇಕು ಅಂದ್ರೆ ಕಾಂಗ್ರೆಸ್ ಗಿಡದ ವಾಸನೆಯಿಂದ ಕೆಲ ರೈತರಿಗೆ ಅಸ್ತಮಾ ಸಮಸ್ಯೆ, ಉಸಿರಾಟದ ಸಮಸ್ಯೆ, ಚರ್ಮದ ಸಮಸ್ಯೆಗಳು ಎದುರಾಗುತ್ತೆ. ಯಾಕಂದ್ರೆ ಅಷ್ಟೊಂದು ವಿಷಕಾರಿಯಾಗಿರುತ್ತೆ ಈ ಕಾಂಗ್ರೆಸ್ ಗಿಡ. ಹೀಗಾಗಿ ರೈತರು ಕಾಂಗ್ರೆಸ್ ಗಿಡವನ್ನ ಮುಟ್ಟಲು ಹಿಂದೇಟ್ ಹಾಕ್ತಾರೆ. ಈ ಕಾಂಗ್ರೆಸ್ ಗಿಡ ದನಕರುಗಳಿಗೆ ರೈತರು ಮೇವು ಬೆಳೆಯನ್ನ ಬೆಳೆದಾಗ ಆ ಮೇವಿನ ಬೆಳೆ ಜೊತೆಗೂ ಕೂಡ ಕಾಂಗ್ರೆಸ್ ಗಿಡ ಮಜಬೂತಾಗಿ ಬೆಳೆದ್ಬಿಡತ್ತೆ. ಆಗ ಒಂದು ವೇಳೆ ಏನಾದ್ರೂ ಮೇವಿನ ಜೊತೆ ಈ ಕಾಂಗ್ರೆಸ್ ಬೀಜ ಆಗ್ಲಿ, ಹೂವಾಗ್ಲಿ, ಎಲೆಗಳಾಗ್ಲಿ ಮೇಕೆ, ಕುರಿ, ದನಕರುಗಳ ಹೊಟ್ಟೆಗೆ ಸೇರ್ಬಿಟ್ರೆ ಆರೋಗ್ಯದಲ್ಲಿ ತೊಂದರೆ ಆಗುತ್ತೆ. ಹೌದು ರೈತ ಬಾಂಧವರೇ, ದನಕರುಗಳಿಗೆ ಚರ್ಮ ಸಮಸ್ಯೆ, ಕೆಚ್ಚಲು ಬಾವು ಸಮಸ್ಯೆ, ಜ್ವರ ಇಂತಹ ಸಮಸ್ಯೆಗಳು ಎದುರಾಗುತ್ತೆ. ಹೀಗಾಗಿ ಹಸಿವಿನಿಂದ ಹಾಲಿನ ಇಳುವರಿ ಕೂಡ ಕಡಿಮೆ ಆಗ್ಬಿಡುತ್ತೆ. ಇದಿಷ್ಟು ಕಾಂಗ್ರೆಸ್ ಗಿಡ ರೈತನಿಗೆ ತರುವಂತ ಸಮಸ್ಯೆಗಳ ಸರಮಾಲೆ. ಇಷ್ಟೊತ್ತು ನಾವು ಕಾಂಗ್ರೆಸ್ ಗಿಡದ ಅಪಾಯಕಾರಿ ಗುಣವನ್ನ ನೋಡಿದ್ವಿ. ಈಗ ಕಾಂಗ್ರೆಸ್ ಗಿಡದಿಂದಲೇ ಏನೆಲ್ಲ ಉಪಯೋಗ ಆಗುತ್ತೆ, ಉಪಕಾರಿ ಗುಣ ಏನಿದೆ ಅನ್ನೋದನ್ನ ನೋಡ್ತಾ ಹೋಗೋಣ.
ಬೆಳೆಗೆ ಹಾಕಿರುವಂತಹ ಪೋಷಕಾಂಶಗಳನ್ನ ತಾನುಂಡು ಅತಿ ವೇಗವಾಗಿ ಬೆಳೆಯುವಂತಹ ಸಸ್ಯ ಕಳೆ ಅದು ಕಾಂಗ್ರೆಸ್ ಗಿಡ. ಹೌದು, ಇದೇ ಕಾಂಗ್ರೆಸ್ ಗಿಡ ರೈತನಿಗೆ ಉಪಯೋಗಗಳನ್ನು ಕೂಡ ಕೊಡುತ್ತೆ. ಆಶ್ಚರ್ಯ ಆಗ್ತಾ ಇದೇನಾ? ಹೌದು, ಕಾಂಗ್ರೆಸ್ ಗಿಡ ಎಷ್ಟು ಅಪಾಯಕಾರಿನೋ ಅಷ್ಟೇ ಉಪಕಾರಿಯೂ ಹೌದು. ಬೆಳೆಗೆ ಹಾಕಿರುವಂತಹ ಪೋಷಕಾಂಶಗಳನ್ನ ತಾನುಂಡು ಅತಿ ವೇಗವಾಗಿ ಬೆಳೆಯುವ ಸಸ್ಯ ಕಳೆ ಅಂದ್ರೆ ಅದು ಕಾಂಗ್ರೆಸ್ ಗಿಡ. ಹೀಗಿರುವಾಗ ನಾವು ಕಾಂಗ್ರೆಸ್ ಗಿಡದಲ್ಲಿ ಹೆಚ್ಚು ಪೋಷಕಾಂಶಗಳನ್ನ ನೋಡಬಹುದು. ಹೌದು ರೈತ ಬಾಂಧವರೇ, ಇವತ್ತು ನಾವು ಕೊಟ್ಟಿಗೆ ಗೊಬ್ಬರ ಇಲ್ಲ ಅಂತ ಅಲ್ದಾಡ್ತಾ ಇದ್ದೀವಿ. ಕೊಟ್ಟಿಗೆ ಗೊಬ್ಬರ ಮತ್ತು ಕೋಳಿ ಗೊಬ್ಬರ ಇವುಗಳಿಗೆ ಹೆಚ್ಚು ಖರ್ಚನ್ನ ಭರಿಸ್ತಾ ಇದ್ದೀವಿ. ನೈಸರ್ಗಿಕ ಮಾತೆ ರೈತರಿಗೆ ಕಾಂಗ್ರೆಸ್ ಗಿಡದ ಮೂಲಕ ಗೊಬ್ಬರವನ್ನ ನೀಡಿದ್ದಾಳೆ. ಇದನ್ನ ಸೂಕ್ಷ್ಮವಾಗಿ ನಮ್ಮ ರೈತರು ಅರಿಯದೆ ಅದನ್ನ ದೂಷಿಸುತ್ತಿದ್ದಾರೆ. ಅದು ಹೇಗೆ ಅಂತ ಹೇಳ್ತಾ ಹೋಗ್ತೀನಿ ಕೇಳಿ. ಕೊಟ್ಟಿರುವಂತಹ ಪೋಷಕಾಂಶಗಳು ಕಾಂಗ್ರೆಸ್ ಗಿಡದಲ್ಲಿದೆ. ಕಾಂಗ್ರೆಸ್ ಗಿಡ ಹೂ ಬಿಟ್ಟು ಬೀಜ ಆಯ್ತು ಅಂದ್ರೆ ಅವಾಗ ಕಾಂಗ್ರೆಸ್ ಗಿಡ ಉಪಯೋಗಕ್ಕೆ ಬರಲ್ಲ. ಆವಾಗ ನೀವು ಕೊಟ್ಟಂತ ಆ ಬೆಳೆಗೆ ಕೊಟ್ಟಿರುವಂತಹ ಪೋಷಕಾಂಶಗಳೆಲ್ಲವೂ ಕೂಡ ಬೀಜ ಹೂವು ಕಾಯಿ ಆಗ್ಬಿಡತ್ತೆ. ಹಾಗಾಗಿ ರೈತರು ಸ್ವಲ್ಪ ಜಾಣರಾಗಿ ಯೋಚಿಸಿ ಆ ಕಾಂಗ್ರೆಸ್ ಗಿಡ ಹೂವು ಬೀಜ ಆಗುವ ಮುನ್ನವೇ ಅದನ್ನ ಎಳೆಯದಿದ್ದಾಗಲೇ, ಅಂದ್ರೆ ಚಿಕ್ಕ ಸಸಿ ಇದ್ದಾಗಲೇ ಅದನ್ನ ತೋಟದಲ್ಲಿ ಮಲ್ಚ್ ಮಾಡಿಬಿಡ್ಬೇಕಾಗತ್ತೆ. ಇಲ್ಲ ಅದನ್ನ ಕಿತ್ತು ತಂದು ಒಂದು ಕಡೆ ಶೇಖರಿಸಬೇಕು. ನಂತರ ಗೊಬ್ಬರ ಅಥವಾ ಕೀಟನಾಶಕ ಮಾಡಿ ಬೆಳೆಗೆ ಕೊಡಬಹುದು. ಅದು ಹೇಗೆ ಅಂತ ಹೇಳ್ತೀನಿ, ಮುಂದೆ ಕೇಳಿ. ಕಾಂಗ್ರೆಸ್ ಗಿಡದಿಂದ ಗೊಬ್ಬರ ಕೀಟನಾಶಕವನ್ನ ಹೇಗೆ ತಯಾರಿ ಮಾಡೋದು ಅನ್ನೋದನ್ನ ತಿಳಿಯುವ ಮುನ್ನ ಕಾಂಗ್ರೆಸ್ ಗಿಡದಲ್ಲಿ ಯಾವೆಲ್ಲ ಪೋಷಕಾಂಶಗಳಿದೆ ಅನ್ನೋದನ್ನ ತಿಳಿಯೋಣ ಬನ್ನಿ. ಕಾಂಗ್ರೆಸ್ ಗಿಡದಲ್ಲಿ ಪ್ರಮುಖ ಪೋಷಕಾಂಶಗಳಾದ ಸಾರಜನಕ, ರಂಜಕ, ಪೊಟ್ಯಾಷಿಯಂ ಇರುತ್ತೆ. ಹಾಗೆ ಲಘು ಪೋಷಕಾಂಶ, ಸೂಕ್ಷ್ಮ ಪೋಷಕಾಂಶಗಳು ಕೂಡ ಈ ಕಾಂಗ್ರೆಸ್ ಗಿಡದಲ್ಲಿ ಇರುತ್ತೆ. ಅದರ ಜೊತೆಗೆ ಕಾಂಗ್ರೆಸ್ ಗಿಡದಲ್ಲಿ ಕ್ಯಾಲ್ಸಿಯಂ ಅಂಶ ಯಥೇಚ್ಛವಾಗಿರುತ್ತೆ. ಹಾಗೆ ಕಾಂಗ್ರೆಸ್ ಗಿಡದ ಕಾಂಡ ಮತ್ತು ಎಲೆಗಳಲ್ಲಿ ಮೆಗ್ನೀಷಿಯಂ ಚೆನ್ನಾಗಿರುತ್ತೆ. ಇದಿಷ್ಟು ಕಾಂಗ್ರೆಸ್ ಗಿಡದಲ್ಲಿ ಇರುವಂತಹ ಪೋಷಕಾಂಶಗಳು. ನಂತರ ಕಾಂಗ್ರೆಸ್ ಗಿಡ ಹೆಚ್ಚು ಎಲೆಗಳನ್ನ ಹೊಂದಿರುತ್ತೆ. ಹಾಗಾಗಿ ಇದನ್ನ ನಾವು ಕಾಂಪೋಸ್ಟ್ ಮಾಡಲಿಕ್ಕೆ ಉತ್ತಮವಾದಂಥ ತ್ಯಾಜ್ಯ ಸಿಕ್ಕಂಗಾಯ್ತು. ಹಾಗಾಗಿ ಇದನ್ನ ಬಳಸ್ಕೊಂಡು ಕಾಂಪೋಸ್ಟ್ ಮಾಡಬಹುದು. ಹೇಗೆ ಅಂತೀರಾ? ಒಂದು ತೊಟ್ಟಿಯನ್ನ ತಯಾರಿಸಿ ಆ ತೊಟ್ಟಿಯಲ್ಲಿ ಮೊದಲನೇ ಪದರು ಕಾಂಗ್ರೆಸ್ ಗಿಡದ ಎಲೆ ಮತ್ತು ಕಾಂಡವನ್ನ ತಂದು ಹಾಕಿ ಹೊದಿಕೆ ಮಾಡಿ. ನಂತರ ಮೇಲ್ಪದರು ನೀರು ಮತ್ತು ಸಗಣಿ ಮಿಶ್ರಿತ ಸ್ಲರಿನ ತಂದು ಕಾಂಗ್ರೆಸ್ ಗಿಡದ ಹೊದಿಕೆ ಮೇಲೆ ಹಾಕಿ. ನಂತರ ಮತ್ತೊಂದು ಪದರು ಕಾಂಗ್ರೆಸ್ ಗಿಡ, ಅದರ ಮೇಲೆ ಮತ್ತೆ ಸಗಣಿಯ ಸ್ಲರಿ, ಹೀಗೆ 4 ಫೀಟ್ ಮಾಡಿ ಅದರ ಮೇಲೆ ಸೊಪ್ಪು, ದಂಟು, ತೊಗರಿ ಕಟ್ಟಿಗೆ ಅಥವಾ ಒದ್ದೆ ಮಾಡಿದಂಥ ಗೋಣಿ ಚೀಲವನ್ನ ಹೊದಿಸಿ. ಇದು ನೆರಳು ಪ್ರದೇಶದಲ್ಲಿ ಇರಬೇಕಾಗತ್ತೆ, ನೆನಪಿರಲಿ. ಅಥವಾ ಗಿಡದ ಬುಡದ ನೆರಳಿನಲ್ಲಿ ಇರಿಸಿ ಪ್ರತಿದಿನ ಇದರಲ್ಲಿ ತೇವಾಂಶವನ್ನ ಕಾಯ್ದುಕೊಳ್ಳಿ. 30ರಿಂದ 45 ದಿನಕ್ಕೆ ಕಾಂಪೋಸ್ಟ್ ಆಗಿ ತಯಾರಿಯಾಗತ್ತೆ.
ಈ ಕಾಂಪೋಸ್ಟ್ ಎಷ್ಟು ಫಲವತ್ತಾಗಿರುತ್ತೆ, ಎಷ್ಟೆಲ್ಲ ಅಂಶಗಳನ್ನ ಒಳಗೊಂಡಿರುತ್ತೆ ಅಂತ ಅಂದ್ರೆ ಎಕರೆಗೆ 4ರಿಂದ 5 ಟನ್ ಕಾಂಪೋಸ್ಟ್ ಹಾಕಿದ್ರೆ ಸಾಕು, ಕೃಷಿ ಭೂಮಿ ಫಲವತ್ತಾಗ್ಬಿಡುತ್ತೆ. ಅದೇ ನೀವು ಕೊಟ್ಟಿಗೆ ಗೊಬ್ಬರ ವಿಚಾರಕ್ಕೆ ಹೋದ್ರೆ ಇದರ ಡಬಲ್ ಹಾಕ್ಬೇಕಾಗತ್ತೆ, ಹಾಗೆ ಅದರ ಖರ್ಚು ಕೂಡ ಹೆಚ್ಚು. ಹೀಗಾಗಿ ಕಾಂಗ್ರೆಸ್ ಗಿಡ ಕೃಷಿ ಭೂಮಿಯನ್ನ ಫಲವತ್ತುಗೊಳಿಸಲು ಸರಳ ವಿಧಾನ, ಖರ್ಚಿಲ್ಲದ ಪದ್ಧತಿ. ಇದಿಷ್ಟು ಕಾಂಗ್ರೆಸ್ ಗಿಡದಿಂದ ಕಾಂಪೋಸ್ಟ್ ಗೊಬ್ಬರ ಮಾಡೋದು ಹೇಗೆ ಅನ್ನೋದನ್ನ ತಿಳಿದ್ವಿ. ನಂತರ ಈಗ ಕಾಂಗ್ರೆಸ್ ಗಿಡದಿಂದಲೇ ಹೇಗೆ ಕೀಟನಾಶಕ ತಯಾರಿ ಮಾಡಬಹುದು ಅನ್ನೋದನ್ನ ನೋಡ್ತಾ ಹೋಗೋಣ ಬನ್ನಿ. 2 ಕೆಜಿಯಷ್ಟು parthenium ಅಂದ್ರೆ ಈ ಕಾಂಗ್ರೆಸ್ ಗಿಡವನ್ನ ಚೆನ್ನಾಗಿ ರುಬ್ಬಿ ನಂತರ ಇದಕ್ಕೆ 10 ಲೀಟರ್ ಗೋಮೂತ್ರವನ್ನ ಮಿಶ್ರಣ ಮಾಡ್ಕೊಳ್ಳಿ. ನಂತರ ಇದನ್ನ ನೆರಳು ಪ್ರದೇಶದಲ್ಲಿ 10 ದಿನ ಇರಿಸಿ. ಆ ನಂತರ 1 ಲೀಟರ್ ನೀರಿಗೆ 10 ml Congress ಗಿಡದ ಮಿಶ್ರಣವನ್ನ ಸೇರಿಸಿ ನಂತರ ಗಿಡದ ಸುತ್ತ, ಎಲೆಗೆ, ಕಾಂಡಕ್ಕೆ ಚೆನ್ನಾಗಿ ಸ್ಪ್ರೇ ಮಾಡ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ಬೆಳೆಗಳಿಗೆ ಸೂಕ್ಷ್ಮ ಪೋಷಕಾಂಶ, ಲಘು ಪೋಷಕಾಂಶ ಹಾಗೆ ಪ್ರಮುಖ ಪೋಷಕಾಂಶಗಳನ್ನು ಒದಗಿಸ್ಬೋದು. ನಂತರ ಈ ಸ್ಪ್ರೇ ಕೊಡೋದ್ರಿಂದ ಮೊದಲನೇದಾಗಿ ಮೈಟ್ಸ್, ಥ್ರಿಪ್ಸ್, ಅಷ್ಟೇ ಯಾಕೆ ಕಾಂಡ ಕೊರಕ ಹುಳು, ಕಂಬಳಿ ಹುಳ ಅಂದ್ರೆ ಕೋರಿ ಹುಳ, ಹಲವು ಕೀಟಬಾಧೆ ಹಾಗೆ ರೋಗ ಬಾಧೆಯನ್ನ ನಿಯಂತ್ರಿಸಬಹುದು ಈ ಸ್ಪ್ರೇ ಕೊಡೋ ಮೂಲಕ. ಈ ಕಾಂಗ್ರೆಸ್ ಗಿಡವನ್ನ ಕಿತ್ತು ಕಾಂಪೋಸ್ಟ್ ಮಾಡಕ್ಕಾಗಲ್ಲ, ಕೀಟನಾಶಕ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಅಂದ್ರೆ ನೀವು ಹೂವು ಮತ್ತು ಬೀಜ ಆಗುವ ಮುನ್ನವೇ ತೋಟದಲ್ಲಿ ಮಲ್ಚ್ ಮಾಡಿಬಿಡಿ. ಆಗ ಕಾಂಗ್ರೆಸ್ ಗಿಡದ ತ್ಯಾಜ್ಯ ಮಣ್ಣಿನೊಂದಿಗೆ ಬೆರೆತು ಕಳೆತು ತೋಟದಲ್ಲಿ ಉತ್ತಮ ಕಾಂಪೋಸ್ಟ್ ಆಗಿ ತಯಾರಿ ಆಗುತ್ತೆ. ಬೆಳೆಗಳಿಗೆ ಉತ್ತಮ ಪೋಷಕಾಂಶ ಸಿಗುತ್ತೆ. ಅದರ ಜೊತೆಗೆ ತೋಟದಲ್ಲಿ ತೇವಾಂಶ ಕಾಯ್ದುಕೊಳ್ಳಲು ಕಾಂಗ್ರೆಸ್ ಗಿಡ ಹೊದಿಕೆಯಂತೆ ಆಗಿರುತ್ತೆ. ಆವಾಗ ನೀರಿನ ಬಳಕೆಯೂ ಕೂಡ ಕಡಿಮೆ ಆಗ್ಬಿಡತ್ತೆ. ಆದ್ರೆ ಒಂದಂತೂ ನೆನಪಿರಲಿ ರೈತ ಬಾಂಧವರೇ, ನಿಮಗೆ ಕಾಂಗ್ರೆಸ್ ಗಿಡದ ಅಲರ್ಜಿ ಇರುವವರು ಮತ್ತೆ ಆರೋಗ್ಯಕರ ಸಮಸ್ಯೆಗಳನ್ನ ಇರುವವರು ಕಾಂಗ್ರೆಸ್ ಗಿಡವನ್ನ ಬಳಸುವಾಗ ಎಚ್ಚರ ವಹಿಸಿ. ಇದಿಷ್ಟು ಕಾಂಗ್ರೆಸ್ ಗಿಡ ಹೇಗೆ ರೈತನಿಗೆ ಉಪಯೋಗಕಾರಿ ಅನ್ನುವ ವಿಚಾರ ಆಗಿತ್ತು. ಇನ್ನು ನಂತರ ನಮಗೆ ಕಾಂಗ್ರೆಸ್ ಗಿಡದ ರಗಳೆ ಬೇಡ, ಇದನ್ನ ನಾವು ಹೇಗೆ ನಿಯಂತ್ರಣ ಮಾಡ್ಕೊಳ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಅನ್ನೋದನ್ನ ನೋಡ್ತಾ ಹೋಗೋಣ. ನೀವು ಕಾಂಗ್ರೆಸ್ ಗಿಡವನ್ನ ಹೂವು ಬೀಜ ಆಗುವ ಮುನ್ನವೇ ತೋಟದಲ್ಲಿ ಮಲ್ಚ್ ಮಾಡ್ತಾ ಹೋದ್ರೆ ಹೂವು ಬೀಜ ಕಾಣದೆ ಕಾಂಗ್ರೆಸ್ ಗಿಡ ದಿನೇ ದಿನೇ ತನ್ನ ಸಂತತಿಯನ್ನ ಕಡಿಮೆ ಮಾಡ್ಕೊಂಡ್ ಬಿಡುತ್ತೆ. ಹೀಗೂ ಕೂಡ ಕಾಂಗ್ರೆಸ್ ಗಿಡದ ನಿಯಂತ್ರಣ ಆಗುತ್ತೆ. ಇನ್ನು ನಂತರ ಬೆಳೆಯಿಂದ ಬೆಳೆಗೆ ಸ್ಪರ್ಧೆಯನ್ನ ಒಡ್ಡಿ ಕಾಂಗ್ರೆಸ್ ಗಿಡವನ್ನ ನಿಯಂತ್ರಣ ಮಾಡಬಹುದು. ಅದು ಹೇಗೆ ಅಂದ್ರೆ, ಚೆಂಡು ಹೂವನ್ನ ಪ್ರಮುಖ ಬೆಳೆ ಬೆಳೆಯುವ ಪೂರ್ವದಲ್ಲಿ ತೋಟದಲ್ಲಿ ಬೆಳೆದ್ರೆ ಕಾಂಗ್ರೆಸ್ ಗಿಡ ನಿಮ್ಮ ತಂಟೆಗೆ ಬರೋದಿಲ್ಲ. ತೋಟದ ತುಂಬೆಲ್ಲ ಬೆಳೆಯೋದಕ್ಕೆ ನಮಗಾಗೋದಿಲ್ಲ ಅಂದ್ರೆ ಒಂದೊಂದು ಸಾಲಾದ್ರೂ ನೀವು ಚೆಂಡು ಹೂವಿನ ಗಿಡವನ್ನ ತೋಟದಲ್ಲಿ ಬೆಳೆದ್ರೆ ಕಾಂಗ್ರೆಸ್ ಗಿಡ ಅದರ ಹತ್ರಕ್ಕೂ ಕೂಡ ಸುಳಿಯೋದಿಲ್ಲ.
ಹೀಗಾಗಿ ನಿಮಗೆ ಚೆಂಡು ಹೂವಿನಿಂದ ಒಂದು ಕಡೆ ಆದಾಯ ಬಂದ್ರೆ ಇನ್ನೊಂದು ಕಡೆ ಕಾಂಗ್ರೆಸ್ ಗಿಡದ ಹತೋಟಿ ಕೂಡ ಆಗುತ್ತೆ. ಮತ್ತೊಂದು ಬೆಳೆ ಅಂದ್ರೆ ಮಧ್ಯಾಹ್ನ ಮಲ್ಲಿಗೆ. ಈ ಗಿಡವನ್ನ ಕೂಡ ತೋಟದಲ್ಲಿ ಬೆಳೆಯೋದ್ರಿಂದ ಕಾಂಗ್ರೆಸ್ ಗಿಡ ತೋಟದಲ್ಲಿ ಬರೋದಿಲ್ಲ. ಹೇಗೆ ಚೆಂಡು ಹೂವಾಗಿರ್ಬೋದು, ಮಧ್ಯಾಹ್ನ ಮಲ್ಲಿಗೆ ಆಗಿರ್ಬೋದು, ಕಾಂಗ್ರೆಸ್ ಗಿಡವನ್ನ ಹೇಗೆ ನಿಯಂತ್ರಿಸುತ್ತದೆ ಅಂತ ಕೇಳಿದ್ರೆ, ಕಾಂಗ್ರೆಸ್ ಗಿಡ ವೇಗವಾಗಿ ಬೆಳೆಯುತ್ತೆ, ಅದಕ್ಕಿಂತ ವೇಗವಾಗಿ ಚೆಂಡು ಹೂ ಮತ್ತೆ ಈ ಮಧ್ಯಾಹ್ನ ಮಲ್ಲಿಗೆ ಬೆಳೆಯುತ್ತೆ. ಹಾಗಾಗಿ ಕಾಂಗ್ರೆಸ್ ಗಿಡಕ್ಕೆ ಚೆಂಡು ಹೂ ಮಧ್ಯಾಹ್ನ ಮಲ್ಲಿಗೆ ಪೋಷಕಾಂಶದಲ್ಲಿ ಕಾಂಪಿಟೇಷನ್ ಕೊಟ್ಬಿಡುತ್ತೆ. ಆಗ ಕಾಂಗ್ರೆಸ್ ಗಿಡ ಪೋಷಕಾಂಶದ ಅಭಾವದಿಂದ ಬೆಳವಣಿಗೆಯಲ್ಲಿ ಕುಂಠಿತ ಆಗ್ತಾ ಹೋಗುತ್ತೆ. ಆಗ ತೋಟದಲ್ಲಿ ಕಾಂಗ್ರೆಸ್ ಗಿಡ ಬರೋದಿಲ್ಲ. ಅದ್ರ ಜೊತೆಗೆ ಚೆಂಡು ಹೂವಿನಲ್ಲಿ ಒಂದು ರಾಸಾಯನಿಕ ಅಂಶ ಇರುತ್ತೆ. ಅದರ ಪರಿಣಾಮವಾಗಿಯೂ ಕೂಡ ಕಾಂಗ್ರೆಸ್ ಗಿಡ ತೋಟದಲ್ಲಿ ಎದುರಾಗೋದಿಲ್ಲ. ಅಷ್ಟೇ ಯಾಕೆ, ನಿಮ್ಮ ತೋಟದಲ್ಲಿ ಏನಾದರೂ ಕೀಟ ರೋಗಗಳ ಹಾವಳಿ ಏನಾದರೂ ಹೆಚ್ಚಾಗಿದ್ರೆ ನೀವು ತೋಟದಲ್ಲಿ ಚೆಂಡು ಹೂವನ್ನ ಬೆಳೆದ್ರೆ ಚೆಂಡು ಹೂವು ಆ ಕೀಟ ರೋಗವನ್ನ ತನ್ನತ್ತ ಆಕರ್ಷಿಸಿಕೊಂಡು ಅವುಗಳನ್ನ ಕೊಲ್ಲುತ್ತೆ, ನೆನಪಿರಲಿ. ಇನ್ನು ಈ ಕಾಂಗ್ರೆಸ್ ಗಿಡವನ್ನ ಜೈವಿಕವಾಗಿಯೂ ಕೂಡ ಹತೋಟಿಗೆ ತರಬಹುದು. ಹೇಗೆ ಅಂತ ಕೇಳಿದ್ರೆ, ಮೆಕ್ಸಿಕೋಯಿಂದ ಪರಿಚಯಿಸಲಾದಂತಹ ಕೀಟ ಮೆಕ್ಸಿಕನ್ ಜೀರುಂಡೆಯನ್ನ parthenium ಅಂದ್ರೆ ಈ ಕಾಂಗ್ರೆಸ್ ಗಿಡವನ್ನ ನಿಯಂತ್ರಣಕ್ಕೆ ಶಿಫಾರಸು ಮಾಡಲಾಗಿದೆ ಈ ಕೀಟವನ್ನ. ಹೌದು, ಈ ಸಣ್ಣ ಕೀಟದ ಗ್ರಬ್ಗಳು ಕಾಂಗ್ರೆಸ್ ಗಿಡದ ಎಲೆ ಮತ್ತು ಹೂಗಳನ್ನ ತಿನ್ನುತ್ತವೆ. ಈ ಕೀಟವನ್ನ ದೇಶದಲ್ಲಿ ವ್ಯಾಪಕವಾಗಿ ಪರೀಕ್ಷಿಸಲಾಗಿದೆ. ಈ ಕೀಟದ ವಿಶೇಷತೆ ಅಂದ್ರೆ ಇದು ಕಾಂಗ್ರೆಸ್ ಗಿಡವನ್ನ ಮಾತ್ರ ತಿಂದು ಮುಕ್ಕುತ್ತೆ. ನಮ್ಮ ಪ್ರಮುಖ ಬೆಳೆ ಅಥವಾ ಇತರೆ ಯಾವುದೇ ಬೆಳೆಗಳನ್ನು ಕೂಡ ಇದು ಹಾನಿ ಉಂಟು ಮಾಡುವುದಿಲ್ಲ. ಇದು ಸಂಶೋಧನೆಯಲ್ಲಿ ತಿಳಿದು ಬಂದಂಥ ವಿಚಾರ. ಹಾಗಾಗಿ ತಜ್ಞರು ಕೂಡ ಕಾಂಗ್ರೆಸ್ ಗಿಡದ ನಿಯಂತ್ರಣಕ್ಕೆ ಮೆಕ್ಸಿಕನ್ ಕೀಟವನ್ನ ಶಿಫಾರಸು ಮಾಡ್ತಾರೆ. ಇದರ ಹೆಚ್ಚಿನ ಮಾಹಿತಿಗಾಗಿ ನೀವು ಕೃಷಿ ಸಂಶೋಧನಾ ಕೇಂದ್ರ ಅಥವಾ ಕೃಷಿ ಸಂಪರ್ಕ ಕೇಂದ್ರಗಳಲ್ಲಿ ಹೋಗಿ ವಿಚಾರಿಸಿ. ರೈತ ಬಾಂಧವರೇ, ಇದಿಷ್ಟು ಕಾಂಗ್ರೆಸ್ ಗಿಡವನ್ನ ನಿಯಂತ್ರಿಸಬಹುದಾದಂಥ ಕ್ರಮಗಳು. ರೈತ ಬಾಂಧವರೇ, ಕೃಷಿ ಮಾತೆ ಎಲ್ಲವನ್ನು ಕೂಡ ನಮ್ಮ ಕೈಲೇ ಕೊಟ್ಟಿದ್ದಾಳೆ. ಅದನ್ನ ಕೊಲ್ಲುವುದು, ಅದನ್ನ ಬಳಸುವುದು ಅದೆಲ್ಲವೂ ಕೂಡ ನಮ್ಮ ಕೈಲೇ ಬಿಟ್ಟಿದ್ದಾಳೆ. ಸುಮ್ಮನೆ ದುಬಾರಿ ವೆಚ್ಚ ಭರಿಸಿ ಗೊಬ್ಬರ ಕೀಟನಾಶಕವನ್ನ ಬಳಸಿ ಕೃಷಿ ವೆಚ್ಚವನ್ನ ಹೆಚ್ಚಿಸಿಕೊಂಡು ಆದಾಯ ಕಾಣದೆ ಹೋದಾಗ ಕೃಷಿ ಬದುಕು ಕಷ್ಟಕ್ಕೆ ಸಿಲುಕುತ್ತೆ. ಹೀಗಾಗಿ ನಿಸರ್ಗವನ್ನ ಸೂಕ್ಷ್ಮವಾಗಿ ಅರಿತು ನಿಸರ್ಗ ತಾಯಿ ಕೊಟ್ಟಿರುವುದನ್ನ ಬಳಸಿಕೊಂಡು ಕೃಷಿ ಜೀವನವನ್ನ ಅಮೂಲ್ಯವಾಗಿಸಿಕೊಳ್ಳೋಣ ಅನ್ನೋದೇ ಇವತ್ತಿನ ವಿಡಿಯೋದ ಆಶಯವಾಗಿತ್ತು. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತ ವಿಷಯದೊಂದಿಗೆ ಸಿಗುತ್ತೇನೆ. ಅಲ್ಲಿವರೆಗೂ ಹೀಗೆ ನೋಡ್ತಾ ಇರಿ goodminds ಯೂಟ್ಯೂಬ್ ಚಾನೆಲ್. ನಮಸ್ಕಾರ.